Hi friends, welcome back to Prakruthi Halli Vlogs.
Friends ನೋಡಿ, ನಾನೀಗ ತೋರಿಸ್ತಿರೋದು ಸೆಣಬು ಗಿಡ. ಇದೇ ಫಸ್ಟ್ ಟೈಮ್ ಈ ಗಿಡ ನಾವು ನೋಡ್ತಾ ಇರೋದು. ನೋಡಿ, ಇಡೀ ಗದ್ದೆ ಹಾಕಿದ್ದಾರೆ, ಯಾಕಂದರೆ ಇದು ಗೊಬ್ಬರ ಆಗಲಿ ಅಂತ. ಇದನ್ನು ಟ್ರ್ಯಾಕ್ಟರಲ್ಲಿ ಹೂಡ್ತಾರೆ, ಆವಾಗ ಇದು ಸಾರಾಗ್ತದಲ್ವ, ಒಳ್ಳೆ ಆಗುತ್ತೆ ಗಿಡಕ್ಕೆ. ನೆಕ್ಸ್ಟು ಇಲ್ಲಿ ನೋಡಿ ಎಷ್ಟಾಗಿದೆ ಹೂ, ಇನ್ನೂ ಎತ್ತರ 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 ಆಗುತ್ತೆ ಈ ಗಿಡ. ನೋಡಿ ರಾಶಿ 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 ಇದೆ ನೋಡಿ. ಇದರಿಂದ ನಾರು ಸಹ ತಯಾರು ಮಾಡ್ತಾರಂತೆ. ನಮ್ಗೆ ಗೊತ್ತಿರಲಿಲ್ಲ ಇದನ್ನ ಸೆಣಬು ಅಂತ, ಕಡೆ ಮತ್ತು ಮನೇಲಿ ಹೇಳಿದರು. ನೋಡಿ, ನೀವು ಯಾರಾದ್ರು ನೋಡಿದರೆ ನಿಮ್ಮ ಕಡೆ ಎಲ್ಲ ಬೆಳೆದಿದ್ರೆ ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೋಡಿ ಎಷ್ಟು ಎತ್ತರ ನೋಡಿ, ಇಲ್ಲೊಂದು ಹೂವು ಆಗಿದೆ. ಇಲ್ಲಿ ನೋಡಿ, ಅದ್ರ ಹೂ ಎಷ್ಟು ಎತ್ತರ ಗಿಡ ಹಾಕಿದೆ ನೋಡಿ. ನೋಡಿ ಅದನ್ನು ಇದು ಮಾಡಿ ತೋರಿಸ್ತೇನೆ ನೋಡಿ. ಹೂ ಇದ್ರೊಳಗೆ ಕಾಯಿ ಸಹ ಆಗತ್ತೆ, ಗೆಜ್ಜೆ ಗಿಡದಲ್ಲಿ ಕಾಯಿ ಆಗುತ್ತಲ್ಲ ಅದೇ ಥರದ ಕಾಯಿ ಆಗುತ್ತೆ. ಇಲ್ಲೆಲ್ಲೂ ಕಾಯಿ ಕಾಣ್ತಾ ಇಲ್ಲ, ದೂರ ಇದೆ. ನಾವು ಇಲ್ಲೇ ಇತ್ತು, ಮಳೆ ಬಂದು ನೀರಾಗಿದೆ ಅಲ್ಲ ಗದ್ದೆಲ್ಲ ನೋಡಿ, ನೀರಾಗಿದೆ, ಅದಕ್ಕೋಸ್ಕರ ನಾವು ದೂರ ಹೋಗ್ತಾ ಇಲ್ಲ. ನೋಡಿ ಎಷ್ಟು ರಾಶಿ ರಾಶಿ ಅಂದರೆ ಒಂದು ಎರಡು ಮೂರು ಗದ್ದೆಗೆ ಇದನ್ನೇ ಹಾಕಿದ್ದಾರೆ.
ಫ್ರೆಂಡ್ಸ್, ನಾವೀಗ ಕತ್ತಲೆಯಲ್ಲಿ ಒಂದು ಕಡೆ ಹೋಗ್ತಾ ಇದ್ದೇವೆ.
ಹ್ಞೂ
ಬಟ್ ನಮ್ಮ ಬೀದಿ ಲೈಟ್ ಸರಿಯಾಗಿಲ್ಲ, ಹಾಗಾಗಿ ಕತ್ತಲೆ ಆಯ್ತಷ್ಟೆ.
ಹಾಂ, ಅದಕ್ಕೆ ನಾವು ಮೊಬೈಲ್ ಲೈಟ್ ಹಾಕೊಂಡು ಹೋಗ್ತಾ ಇದ್ದೇವೆ.
ನೋಡಿ ಎಷ್ಟು ಕತ್ತಲೆ ಇದೆ,
ಓ
ನೋಡಿ ಅಲ್ಲಿ ಎಲ್ಲ ಬೀದಿ ಲೈಟ್ ಉಂಟು.
ನಡ್ಕೊಂಡು ಹೋಗ್ತಾ ಇದ್ದೇವೆ. ದಾರಿಲಿ ಊಟ ಏನಾದರೂ ಸಿಗ್ಬೋದಾ ಏನೋ.
ಹ್ಞೂ ಅಲ್ಲ ನೋಡಿ
ನೋಡಿ ಹೋಗ್ತಾ ಇದೆ ನೋಡಿ ನೋಡಿ ಇಲ್ಲೆಲ್ಲ ಲೈಟ್ ಉಂಟು ನೋಡಿ.
ಇಲ್ಲಿ ಲೈಟ್ ಉಂಟು. ಓ, ಅಂಗನವಾಡಿಗೆ ನೋಡಿ ಲೈಟ್ ಹಾಕಿ ಕೆಲಸ ಮಾಡ್ತಿದ್ದಾರೆ.
ನಾವು ಮೊನ್ನೆ ವಿಡಿಯೋದಲ್ಲಿ ತೋರಿಸಿತ್ತಲ್ಲ ಅನ್ ಅಂಗನವಾಡಿಯಲ್ಲಿ ಒಳಗಡೆ ಕೆಲಸ ಆಗ್ತಿತ್ತು ನೋಡಿ, ಅಲ್ಲಿ ಲೈಟ್ ಹಾಕೊಂಡು ಮಾಡ್ತಾ ಇದ್ರು.
ಹೌದು, ಒಳಗೆ ಒಳಗೆ ಕೆಲಸ.
ಈಗ ಗಾಡಿ ಹೋಗಿತ್ತು ನೋಡಿ. ಪಾಪ ನೈಟೆಲ್ಲ ಎಷ್ಟು ಕೆಲಸ ಮಾಡ್ತಾರೆ ನೋಡಿ.
ಅಂದರೆ ಅಂಗನವಾಡಿ ಸ್ಟಾರ್ಟ್ ಆಗುತ್ತಲ್ಲ, ಮಕ್ಕಳು ಸ್ಟಾರ್ಟ್ ಆಗೋ ಮೊದಲು.
ಅದಕ್ಕೆ ನೋಡಿ ನೋಡಿ ನಾವು ಇದ್ರದ್ದು ಡೀಟೇಲ್ ವಿಡಿಯೋ ಮಾಡಿತ್ತಲ್ಲ ಅಂಗನವಾಡಿದು.
ಹ್ಞೂ ಹ್ಞೂ
ಹೌದೌದು,
ಈಗ ಎಲ್ಲಿಗೆ ಹೋಗ್ತಾ ಇರೋದಂದರೆ ನಮ್ಮ ಮನೆ ಹತ್ರನೇ ಒಂದು ಪುಟ್ಟ ಅಂಗಡಿ ಉಂಟು.
ಸಣ್ಣ ಅಂಗಡಿ ಉಂಟು,
ಅಲ್ಲಿ ಇವತ್ತು ಚಿಕ್ಕಮ್ಮ ತಿಂಡಿ ತೆಗ್ಸಿ ಕೊಡ್ತಾಳೆ, ಹಾಗಾಗಿ ಅವಳ ಜೊತೆ ನಾವೆಲ್ಲ ಹೋಗ್ತಾ ಇತ್ತು.
ಪಾರ್ಟಿ ಉಂಟು ಪಾರ್ಟಿ.
ಹಾಗೆ ಕತ್ಲೆಯಲ್ಲಿ ವಿಡಿಯೋ ಮಾಡ್ತಾ ಇತ್ತಷ್ಟೆ. ಹ್ಞೂ ಏನು ಪಾರ್ಟಿ ಕೊಡ್ತಾಳಂತ ಗೊತ್ತಿಲ್ಲ.
ಎಂತೆಲ್ಲ ಪಾರ್ಟಿ ಕೊಡ್ತಾರೆ ಅಂತ ತೋರಿಸ್ತೇವೆ.
ಈಗ ಅಲ್ಲಿ ಹೋಗುವ, ಅಲ್ಲಿ ಇಲ್ಲಿ ನಮ್ಮ ಮನೆ ಹತ್ರನೇ ಆಗತ್ತೆ, ಹಾಗಾಗಿ ನಡ್ಕೊಂಡೇ ಬರ್ಬೋದು.
ಈಚೆ ಬರ.
ನೋಡಿ ಪುಟ್ಟ ಅಂಗಡಿ ಇದು. ನೋಡಿ ಏನೆಲ್ಲ ಇದೆ ಅಂತ ಗೊತ್ತಾಗತ್ತೆ. ಹ್ಞೂ
ಶಾಂಪು ಕೊಡಿ, ಕಾರ್ತಿಕ ಶಾಂಪು. ಹಾಂ,
ಸಮೋಸ ಅಲ್ಲ, ಸಮೋಸ ಖಾಲಿಯಾ?
ಇಲ್ಲಿಯಾ?
ನೋಡಿ, ನಾವಿಲ್ಲಿಗೆ ಬಂತೀಗ ಅಂಗಡಿ ಅಲ್ಲಿ. ಅಲ್ಲಿ ತುಂಬ ಐಟಮ್ ಇದೆ. ಸಣ್ಣ ಅಂಗಡಿ ಆದರೂ ತುಂಬ ಐಟಮ್ ಇದೆ.
ನಮ್ಗೆ ಯಾವ್ದು ಬೇಕಾದ್ರೂ ನಾವು ತಗೊಳ್ಬೇಕಲ್ವಾ? ಆದರೂ ಅಕ್ಕ ನೀವೇ ತಗೊಳ್ಳಿ ಅಂತಾರೆ. ಆದರೂ ನಮ್ಗೆ ಹಾಗೆಲ್ಲ ತಗೊಳ್ಲಿಕ್ಕೆ ಇಷ್ಟ ಆಗೋದಿಲ್ಲ, ಅವ್ರ ಹತ್ರ ಕೊಡ್ಲಿಕ್ಕೆ ಹೇಳ್ತು.
ಆದರೆ ನಾವು ಬೋಟಿ ತಗೊಳ್ತು, ಅವ್ರು ನೀವೇ ತಗೊಳ್ಳಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಳಿಲಿಕ್ಕೆ ಹೋದೆ, ಎಳಿಲಿಕ್ಕೆ ಆಗೋದಿಲ್ಲ. ತುಂಬ ಕಷ್ಟಪಟ್ಟು ಎಳ್ದಿದ್ದದು. ಫುಲ್ ಪ್ಯಾಕ್ ಮಾಡಿರ್ತಾರಲ್ಲ, ಎಳಿಲಿಕ್ಕೆ ಆಗಲಿಲ್ಲ.
ಚಿಕ್ಕ ಅಂಗಡಿ ಆದರೂ ಒಳ್ಳೆ ಇದೆ. ಈ ಅಂಗಡಿಯಲ್ಲಿ ಎಲ್ಲ ಐಟಮ್ ಇದೆ, ಸಿಗತ್ತೆ ಎಲ್ಲ ಐಟಮು. ತರಕಾರಿ ಸಹ ಸಿಗತ್ತೆ, ಹಾಲು ಸಿಗತ್ತೆ, ಎಲ್ಲದೂ ಸಿಗತ್ತೆ. ನೋಡಿ, ನಿಮಗೆ ಕಾಣಿಸ್ತಿದೆ ಅಲ್ಲ ಅಂಗಡಿ ಹೇಗಿದೆ ಅಂತ. ಅಷ್ಟೇ ಸಣ್ಣ ಅಂಗಡಿ ಅದು.
ಅವ್ರದ್ದು ಮನೆಯಲ್ಲೇ ಅಂಗಡಿ ಮಾಡಿದ್ದು, ಬಟ್ ಒಳ್ಳೆ ಐಟಮ್ಸ್ ಎಲ್ಲ ಒಳ್ಳೆ ಹಾಕ್ತಾರೆ, ಫ್ರೆಶ್ ಇರತ್ತೆ.
ಹೌದು,
ಬೇಗ ಖಾಲಿ ಆಗತ್ತೆ ಅವ್ರ ಅಂಗಡಿದು, ಅದಕ್ಕೋಸ್ಕರ.
ನೋಡಿ,
ಈಗ ನಾವೇನೆಲ್ಲ ತೊಗೊಂಡಿದ್ದಂತ ತೋರಿಸ್ತೀವಿ.
ಜಾಸ್ತಿ ಬೋಟಿ ತಗೊಳ್ತು, ಹಾಗೆ ಕಬಾಬ್ ಪೌಡರ್ ಮತ್ತು ಏನೆಲ್ಲ ಶಾಂಪು, ಕಾರ್ತಿಕ ಎಲ್ಲ ತಗೊಂಡ್ವಿ ನೋಡಿ.
ಬೋಟಿ ಪಾರ್ಟಿ ಇವತ್ತು.
ಇವತ್ತು ಬೋಟಿ ಪಾರ್ಟಿ ಚಿಕ್ಕಮ್ಮನಿಂದ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.